ಇದೇನು ಇಟೇಟ್ ಐತೆ?
ಕತ್ ಕೇಳು, ತಾನ್ ಬರ್ತೀನಿ.
ಆಹಾ, ತಿನ್ನಿಲ್ಲ. ಎತ್ತಕಾಯ್ತಾ ಇಲ್ಲ. ನೀನು ಓಪನ್ ಮಾಡೋ ಅಷ್ಟರಲ್ಲಿ ಪೇಷನ್ಸೇ ಹೊರ್ಟೋಗ್ಬಿಡುತ್ತೆ. ಕತ್ರಿ ಕೈಯಲ್ಲಿ ಇಟ್ಕೊಂಡು ಕೈಯಲ್ಲಿ ಸರ್ಕಸ್ ಆಡ್ತಾವಳೆ.
ಮಾ ಬೇಡಮ್ಮ, ನಾನು ಇದು ನೀಟಾಗಿ ಓಪನ್ ಮಾಡ್ಬೇಕು.
ಇಷ್ಟೊಂದು ಎಷ್ಟೋ ತನಕ ಏನೇನೋ ಮಾಡ್ತಾರೆ. ಟಾಮ್ ಅಂಡ್ ಜೆರಿ.
ನಾನು ಓಪನ್ ಮಾಡ್ತೀನಿ, ನಾನು ಓಪನ್ ಮಾಡ್ತೀನಿ.
ಅಯ್ಯಯ್ಯ, ಆಯ್ತು ತಗೋ.
ಚಿಕ್ಕ ಟಾಮ್ ಅಂಡ್ ಜೆರ್ರಿ. ಏನೋ ದೊಡ್ಡ ಟಾಮ್ ಅಂಡ್ ಜೆರ್ರಿ. ಇದ್ರೊಳಗೆ ಇನ್ನ ಎಷ್ಟೊಂದಿದೆ, ತೆಗಿಲಾ?
ಹ್ಞೂ, ಏನದು?
ಇದಾ?
ಹಾಂ,
ಏನು ಸರ ಥರ ಐತೆ. ಎಷ್ಟು ಉದ್ದ ತಂದಿದ್ಯಮ್ಮ. ಮಾ, ಇದು ನಂಗೆ. ಓ, ಇದು ಅಡಾಪ್ಟರ್ಗಲ್ಲ.
ತಂಬೋಗ್ ಚಾರ್ಜರ್. ಇದೇನು ಇಟೇಟ್ ಐತೆ? ಬಿಡು, ಬೇಡ ಇದು. ಚಿನ್ನು, ಏನು ಇಲ್ವೇನ್ರಿ ಅವಲಕ್ಕಿ ಜೊತೆ ನೆನ್ಸ್ಕೊಂತೀನಕ್ಕೆ ಸೈಡ್ಸು?
ಏನೂ ಇಲ್ಲ.
ಅಯ್ಯೋ, ಎಲ್ಲ ಖಾಲಿನಾ?
ಮಾ, ಹಪ್ಪಳ ಐತೆ.
ಅಯ್ಯೋ,
ಮಾ, ರವೆ ಉಂಡೆ ಐತೆ.
ಅವಲಕ್ಕಿ ಜೊತೆ ನಾನು ಸ್ವೀಟ್ಸ್ ತಿನ್ಬೇಕಾ? ಥೂ, ಕಾಂಬಿನೇಷನ್ನೇ ಚೆನ್ನಾಗಿರಲ್ಲ. ಖಾರ ಖಾರವಾಗಿ ವೆದರು ಕೂಲ್ ಐತೆ, ಖಾರ ಖಾರವಾಗಿ ಏನಾದರೂ ಇದೆಯಾ ಅಂತ ಕೇಳಿದೆ.
ಮಾ, ಹಪ್ಪಳ ಐತೆ.
ಅಯ್ಯೋ, ಇನ್ನೇನು ಮಾಡೋದು, ಅದನ್ನೇ ತಿಂದು ಹಾಕ್ಬೇಕಷ್ಟೇ.
ಮಾ, ಪರವಾಗಿಲ್ಲ, ನೀನೇನ್ ಬೇಕು ಅಂತ ಕೇಳು, ತಗೊಂಡ್ ಬರ್ತೀನಿ.
ಆಹಾ, ಅಕ್ಕ ಹೆಸ್ರೇಳಿ ಬಸ್ರು ಮಾಡ್ಬಿಡೋಣ ಅಂತ. ಅರ್ಥ ಆಯ್ತಾ ಗಾದೆ? ಅರ್ಥ ಆಗ್ದಾಳೆ, ನೀನ್ ಹೇಳಿದ್ ನೀನಿ ಬರ್ತೀರಲ್ವಾ? ನೋಡಿ ಎಂತ ಕಳ್ಳಿ ಇವಳು. ನಾನೇನಾದ್ರೂ ಬೇಕು ಅಂತ ಹೇಳ ಸುಮ್ಮನೆ ಹಂಗೆ ಹೇಳಂಗಿಲ್ಲ. ಅಮ್ಮ ಪರವಾಗಿಲ್ಲ ಹೇಳಮ್ಮ, ಯಾಕೆ ಅವಳಿಗೆ ಬೇಕಾಗಿರುತ್ತಲ್ಲ ಅದಕ್ಕೆ ಪರವಾಗಿಲ್ಲ ಹೇಳಮ್ಮ, ನಾನು ತೊಗೊಂಬತ್ತೀನಿ, ಏನಾದ್ರೂ ಪರವಾಗಿಲ್ಲ ಹೇಳಮ್ಮ ಅಂತಾಳೆ. ಅದೇ ನಮ್ಗೆ ಅಗತ್ಯ ಇದ್ದಾಗ ಚಿನ್ನು ಟೊಮೊಟೊ ತಗೊಂಬ, ಮೆಣಸಿನ್ಕಾಯಿ ತಗೊಂಬ, ಕೊತ್ತಂಬರಿ ತಗೊಂಬ ಅಂದಾಗ ಅಂತ ಬರುತ್ತೆ. ಅವಾಗ ಅದ್ರ ಜೊತೆ ಒಂದು ಚಾಕ್ಲೇಟು ಚಿಪ್ಸೇ ತಗೋ. ಆಹಾ, ಹೇಳ್ದಲ್ಲ ಕೇಳ್ದಲ್ಲ ಓಡಿರ್ತಾಳ ಅಲ್ಲಿ. ಅಮ್ಮ ಏನ್ ತರಬೇಕು? ಹಿಂಗೆ ನಮ್ಮ ಹುಡುಗಿ. ಹಪ್ಳನೇ ತಿನ್ನಿ.
ಇವತ್ತೇನು ಮಾಡಿಲ್ಲ, ಬರೀ ಅವಲಕ್ಕಿ ಬೆಳಗ್ಗೆ ಮಾಡಿದ್ವಿ. ಹುಣ್ಸೆಹಣ್ಣು ಹಾಕಿ ಮಾಡಿದ್ದೀನಿ, ಟೊಮೆಟೊ ಕೂಡ ಖಾಲಿ. ಹಾಂ, ಇನ್ನು ಸ್ವಲ್ಪ ಐತೆ ನಡಿ, ಹಪ್ಳನೇ ನೆಂಚ್ಕೊಂಡು ತಿನ್ನೋಣ. ಯಾವಾಗಲೂ ಚಟ್ನಿ ಪುಡಿ ಮಾಡಿ ಇಡಿವೆ ನಾನು, ಇದ್ರ ಜೊತೆ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಯಾವ ಥರ ಬರ್ತೈತೆ.
ಹಾಂ ನೋಡಿ, ಏನಿದು
ಹಾಲು, ಮೊಸರು, ವೆಜಿಟೇಬಲ್.
ಎತ್ತಕಾಯ್ತಾ ಇಲ್ಲ? ಹಾಂ ನೋಡಿ, ಇರೋ ಸ್ವಲ್ಪ ಐಟಮು ಎತ್ತಕ್ಕಾಗ್ತಾ ಇಲ್ವಂತೆ.
ಇಲ್ಲ.
ಫಸ್ಟ್ ಬಿಡು, ಫಸ್ಟ್ ಟೈಮ್ ಬುಕ್ ಮಾಡಿದ್ದೀನಿ ಜೆಪ್ಟೋದಲ್ಲಿ. ಐಟಮ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ಒಂದ್ಸಲ ಚೆಕ್ ಮಾಡಬೇಕು.
ZESPOT, Zepto.
ಯಾಕೆ ತರಿಸಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ತಲೆನೋವ್ತೈತೆ, ಆಚೆ ಹೋಗೋಕ್ಕಾಗ್ತಾ ಇಲ್ಲ. ಮನೇಲಿ ಏನೂ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಅದಕ್ಕೆ ಇದು ಆ್ಯಪಲ್ಲಿ ಒಂದ್ಸಲ ಟ್ರೈ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಐಟಮ್ಸ್ ಯಾವ ಥರ ಬರುತ್ತೆ ಇಲ್ಲ ಅಂತ ನೋಡೋಣ. ಓಕೆ, ಈಗ ಬುಜ್ಜು ಒಂದೊಂದೇ ಒಂದೊಂದೇ ಓಪನ್ ಮಾಡ್ತಾಳೆ.
ಇದು ಹಾಲು,
ಬುಜ್ಜು ಕುಡಿಯಲಾಗಿದ್ದರೆ
ಮೊಸರು, ಬೀನ್ಸ್,
ಕೊಡು ನೋಡೋಣ ಹೆಂಗಿದೆ. ಹ್ಞೂ ಪರವಾಗಿಲ್ಲ, ಫ್ರೆಶ್ ಆಗಿದೆ.
ಕ್ಯಾರೆಟ್,
ಕೊಡು. ಹ್ಞೂ ಇದು ಪರವಾಗಿಲ್ಲ. ಹ್ಞೂ
tomato,
Okay, next
capsicum. That's all.
Capsicum ಸ್ವಲ್ಪ ಫ್ರೆಶ್ ಇಲ್ಲ, ಬಟ್ ಓಕೆ, 2 ದಿನ ಯೂಸ್ ಮಾಡ್ಬೋದು. ಇಷ್ಟೇನಾ?
ಹಾಂ,
ಓಕೆ, ಇಷ್ಟೇ ಅಷ್ಟೇ ತರಿಸಿದ್ದು ಫಸ್ಟು ಅಂತ. ಎಮರ್ಜೆನ್ಸಿ ಒಂದು ಸ್ವಲ್ಪನೂ ಇರಲಿಲ್ಲ ಮನೇಲಿ ಏನೂ, ಅದಕ್ಕೆ ಇಷ್ಟು ತರಿಸ್ದೆ. ಸೊ ಪರವಾಗಿಲ್ಲ, ಎಲ್ಲ ಕಡಿಮೆ ಕಡಿಮೆ ತರಿಸಿದ್ಗೆ ಒಂದೇ ದಿನ ಒಂದಿನ ಫುಲ್ ಯೂಸ್ ಮಾಡ್ಬೋದು. ಬೀನ್ಸು ಕ್ಯಾರೆಟು ಡೈಲಿ ಬೇಕೇ ಬೇಕು ನಮಗೆ. ಹಾಲು ಮೊಸರು ಇವತ್ತು ಸಂಡೇ ಆಗಿರೋದ್ರಿಂದ ಬೇಕಲ್ವಾ, ಅದಕ್ಕೆ.
250 gram net weight.
ಹಾಂ, ಅಂದರೆ ಎಲ್ಲ ಕಡಿಮೆಗೆ ತರಿಸಿರೋದು. ಎಷ್ಟು ಅಂದರೆ ಇದು ಬೀನ್ಸ್ ಬಂದು ತುಂಬ ಕಡಿಮೆ ಇದೆ. ಆಚೆ ಹೋಗಿ ಟೈಮ್ ಕೊಟ್ಟು ಆರಿಸಿ ಎಲ್ಲ ತೊಗೊಬತ್ತೀವಲ್ವ, ಅಷ್ಟೇ ಇರುತ್ತೆ. ಬಟ್ ಚೆನ್ನಾಗಿದೆ. ನೆಕ್ಸ್ಟ್ ಟೈಮು ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಎಮರ್ಜೆನ್ಸಿ ಆಚೆ ಎಲ್ಲೂ ಹೋಗಿಲ್ಲ ಅಂದರೆ ನಮ್ಮ ಕೆಲಸನೂ ಆಗುತ್ತೆ, ಈ ಕಡೆ ತರಕಾರಿನೂ ಬರುತ್ತೆ. ಈಗ ಅಡುಗೆ ಮಾಡ್ತಾ ಮಾಡ್ತಾನೆ ಕೆಲಸಗಳು ಆಗೋಗುತ್ತೆ.
ಸೊ ನೀವು ಕೂಡ ಈ ಥರ ಆನ್ಲೈನಲ್ಲಿ ಗ್ರೋಸರೀಸ್ನ ಬೈ ಮಾಡಿದರೆ ನಿಮಗೂ ಎಲ್ಲ ಇದೇ ಥರ ಚೆನ್ನಾಗಿ ಬರ್ತಿತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಓಕೆ ಓಕೆ, ಚೆನ್ನಾಗಿದೆ ಐಟಮ್ಸ್ಗಳು, ಒಂದಿನ ಯೂಸ್ ಮಾಡ್ಬೋದು. ಟೊಮೆಟೊ ಕೂಡ ಪರವಾಗಿಲ್ಲ, ಸ್ವಲ್ಪ ಹಣ್ಣು ಸ್ವಲ್ಪ ಕಾಯಿ ಆ ಥರ ಇದೆ, ಯೂಸ್ ಮಾಡ್ಬೋದು ಒಂದು 3-4 ದಿನ. ಓಕೆ, ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ಬಾಯ್ ಬಾಯ್.